ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನೆಗೆ ವಿಶೇಷ ಪ್ರಶಸ್ತಿ ನೀಡಲಾಗುತ್ತದೆ. ನಾಳೆಯಿಂದ ನವರಾತ್ರಿ ಹಬ್ಬದ ಆಚರಣೆ ನಡೆಯಲಿದೆ. ಬರೋಬ್ಬರಿ 10 ದಿನಗಳ ಕಾಲ ಈ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ನವರಾತ್ರಿಯಲ್ಲಿ ಶಕ್ತಿ ಸ್ವರೂಪಿಣಿಯ ಹಲವು ಅವತಾರಗಳನ್ನು ಪೂಜಿಸಲಾಗುತ್ತದೆ. ಈ 9 ಅವತಾರಕ್ಕೂ ಒಂದೊಂದು ಮಹಿಮೆಯಿದೆ. 9 ಅವತಾರಗಳು ಯಾವುವು ಹಾಗೂ ಅದರ ಮಹಿಮೆ ಏನು? ನವರಾತ್ರಿಯ ಮೊದಲ ದಿನದಿಂದ 9ನೇ ದಿನದವರೆಗೂ ದೇಶದ ನಾನಾ ಭಾಗಗಳಲ್ಲಿ ದೇವಿಯ 9 ರೂಪಗಳನ್ನು ಸ್ಮರಿಸಿ ಪೂಜಿಸಲಾಗುತ್ತದೆ. ನವರಾತ್ರಿಯ 9 ದಿನಗಳು ಒಂದೊಂದು ದೇವಿಗೆ ಮೀಸಲಾಗಿದೆ. ದೇವಿಯ 9 ಅವತಾರಗಳು ಹಾಗೂ ಅದರ ಮಹತ್ವ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶೈಲಪುತ್ರಿ. ನವರಾತ್ರಿಯ ಮೊದಲ ದಿನವನ್ನು ಶೈಲಪುತ್ರಿಗೆ ಮೀಸಲಿಡಲಾಗಿದೆ. ಶೈಲಾಪುತ್ರಿ ನವದುರ್ಗೆಯಲ್ಲಿ ಮೊದಲನೆಯವಳು. ಶೈಲಪುತ್ರಿ ತಾಯಿ ಚಾಮುಂಡಿಯ ಒಂದು ಅವತಾರ. ದಕ್ಷರಾಜನ ಪುತ್ರಿಯಾಗಿ ಜನಿಸಿದ ಈ ದೇವಿ ತಂದೆ ದಕ್ಷ ಮಾಡುವ ಯಜ್ಞದಲ್ಲಿ ಶಿವನಿಗೆ ಆಹ್ವಾನ ಇಲ್ಲದ್ದನ್ನು ತಿಳಿದು ಅಗ್ನಿಗೆ ಧುಮುಕುತ್ತಾಳೆ. ನಂತರ ಪರ್ವತರಾಜನ ಪುತ್ರಿ ಪಾರ್ವತಿ ಆಗಿ ಜನಿಸಿ ತಪಸ್ಸು ಮಾಡಿ ಶಿವನನ್ನು ವರಿಸುತ್ತಾಳೆ. ಪರ್ವತಗಳ ರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಈ ಹೆಸರು ಬಂದಿದೆ. ಸತಿ, ಭವಾನಿ, ಪಾರ್ವತಿ ಮತ್ತು ಹೇಮಾವತಿ ಎಂಬ ಹೆಸರಿನಿಂದ ಸಹ ಪೂಜಿಸಲಾಗುತ್ತದೆ. ಈ ದಿನ ನೀತಿ ನಿಯಮಗಳ ಪ್ರಕಾರ ಪೂಜೆ ಮಾಡುವುದರಿಂದ ಅನೇಕ ರೀತಿಯ ಲಾಭಗಳು ಸಿಗುತ್ತದೆ. ಇದರಿಂದ ಕಷ್ಟಗಳು ಸಹ ನಿವಾರಣೆ ಆಗುತ್ತದೆ ಎನ್ನಲಾಗುತ್ತದೆ. ಬ್ರಹ್ಮಚಾರಿಣಿ. ಇನ್ನು ಬ್ರಹ್ಮಚಾರಿಣಿಯನ್ನು ನವರಾತ್ರಿ ಹಬ್ಬದ ಎರಡನೇ ದಿನ ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ನವದುರ್ಗೆಯರಲ್ಲಿ ಎರಡನೆಯವಳು. ಮಾತೆ ಪಾರ್ವತಿಯ ಶಿವನನ್ನು ಪಡೆಯಲು ಋಷಿಮುನಿಗಳು ಹೇಳಿದಂತೆ ಕಠಿಣ ತಪಸ್ಸು ಆಚರಿಸುತ್ತಾಳೆ. ಕನ್ಯೆಯಾದ ಈ ದೇವಿಯನ್ನು ಬ್ರಹ್ಮಚಾರಿಣಿ ಅವತಾರದಲ್ಲಿ ಪೂಜಿಸಲಾಗುತ್ತದೆ. ಇನ್ನು ಬ್ರಹ್ಮಚಾರಿಣಿಯನ್ನ ಈಕೆ ಶ್ವೇತ ವಸ್ತ್ರಗಳನ್ನ ಧರಿಸಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ಇನ್ನು ಬ್ರಹ್ಮ ಎಂದರೆ ತಪಸ್ಸು ಎಂದರ್ಥ. ಈ ದೇವಿ ಕೈನಲ್ಲಿ ಮಾಲೆ ಹಾಗೂ ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ಈ ದೇವಿಯು ನಮ್ಮ ಜೀವನದಲ್ಲಿ ಎಂದಿಗೂ ಯಾವುದಕ್ಕೂ ಕೊರತೆ ಆಗದಂತೆ ನೋಡಿಕೊಳ್ಳುತ್ತಾಳೆ ಎನ್ನುವ ನಂಬಿಕೆ. ಚಂದ್ರಘಂಟಾ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಈಕೆಯ ತಲೆಯ ಮೇಲೆ ಗಂಟೆಯಾಕಾರದ ಅರ್ಧಚಂದ್ರಾಕಾರವನ್ನು ಇಟ್ಟುಕೊಂಡಿರುವುದರಿಂದ ಈ ಹೆಸರು ಬಂದಿದೆ ಎನ್ನುವ ನಂಬಿಕೆ ಇದೆ. ಈ ದಿನ ಶೌರ್ಯ ಮತ್ತು ಶೃಂಗಾರದ ಸಂಕೇತವಾಗಿ ಚಂದ್ರಘಂಟಾ ದೇವಿಯನ್ನು ಪೂಜಿಸುತ್ತೇವೆ. ಚಂದ್ರಘಂಟಾ ದೇವಿಗೆ 10 ಕೈಗಳಿದ್ದು ತನ್ನ ಕೈಗಳಲ್ಲಿ ಶಕ್ತಾಯುಧಗಳನ್ನು ಹಿಡಿದಿದ್ದಾಳೆ. ಹಣೆಗೆ ಚಂದ್ರನನ್ನು ಧರಿಸಿರುವ ದೇವಿ 3 ಕಣ್ಣುಗಳನ್ನು ಹೊಂದಿದ್ದು ಸಿಂಹದ ಮೇಲೆ ರಾರಾಜಿಸುತ್ತಿದ್ದಾಳೆ. ನವರಾತ್ರಿಯ ಮೂರನೇ ದಿನ ಆಕೆಯನ್ನು ಪೂಜಿಸುವುದರಿಂದ ಸಕಲ ಸಂಪತ್ತು ಸಿಗುತ್ತದೆ ಮತ್ತು ಶುಕ್ರನ ಅಧಿಪತಿ ಈಕೆ ಆಗಿರುವುದರಿಂದ ಆರ್ಥಿಕವಾಗಿ ಲಾಭ ಸಿಗುತ್ತದೆ. ಕೂಷ್ಮಾಂಡ ದೇವಿ. ಚೌತಿಯ ದಿನದಂದು ಸೌಂದರ್ಯ ಮತ್ತು ಧೈರ್ಯದ ಸಂಕೇತವಾದ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತದೆ. ಕ್ಷುದ್ರಶಕ್ತಿಯನ್ನು ನಿಗ್ರಹಿಸುವ ಈ ದೇವಿ ಅಂಧಕಾರದಿಂದ ತುಂಬಿದ್ದ ಸೃಷ್ಟಿಯಲ್ಲಿ ತನ್ನ ಮಂದಹಾಸದಿಂದ ಬ್ರಹ್ಮಾಂಡವನ್ನು ರಚಿಸುತ್ತಾಳೆ.
ಆದ್ದರಿಂದ ದೇವಿಯ ಈ ಅವತಾರವನ್ನು ಕೂಷ್ಮಾಂಡ ದೇವಿ ಎಂದು ಕರೆಯಲಾಗುತ್ತದೆ. ನಾಲ್ಕನೇ ದಿನ ದೇವಿಯ ಈ ರೂಪವನ್ನ ಆರಾಧನೆ ಮಾಡಲಾಗುತ್ತದೆ. ನಂಬಿಕೆಗಳ ಪ್ರಕಾರ ತನ್ನ ಮಸುಕಾದ ನಗುವಿನಿಂದ ಈ ವಿಶ್ವವನ್ನ ಆಕೆ ಸೃಷ್ಟಿ ಮಾಡಿದ್ದು ಎನ್ನಲಾಗುತ್ತದೆ. ಹಾಗಾಗಿ ತಪ್ಪದೇ ನಾಲ್ಕನೇ ದಿನ ಈ ದೇವಿಯನ್ನ ಆರಾಧನೆ ಮಾಡಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಸಿದ್ಧಿದಾತ್ರಿ ರೂಪವನ್ನು ಪಡೆದ ನಂತರ ಪಾರ್ವತಿ ದೇವಿಯು ಸೂರ್ಯನ ಮಧ್ಯಭಾಗಕ್ಕೆ ತೆರಳಿ ಸೂರ್ಯನು ಬ್ರಹ್ಮಾಂಡದಾದ್ಯಂತ ಶಕ್ತಿಯನ್ನು ಹೊರಹಾಕಲು ಅವಕಾಶ ಮಾಡಿಕೊಟ್ಟಳು ಎನ್ನಲಾಗುತ್ತದೆ. ಮಾ ಕೂಷ್ಮಾಂಡವು ಸೂರ್ಯನೊಳಗೆ ವಾಸಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಆಕೆಯ ದೇಹವು ಸೂರ್ಯನಂತೆಯೇ ಬೆಳಕನ್ನು ಹೊರಸೂಸುತ್ತದೆ. ಸ್ಕಂದಮಾತಾ ಪಂಚಮಿಯಂದು ಸುಬ್ರಹ್ಮಣ್ಯನ ತಾಯಿ ಪಾರ್ವತಿಯ ಮತ್ತೊಂದು ಅವತಾರವಾದ ಸ್ಕಂದಮಾತೆಯನ್ನು ಆರಾಧಿಸಲಾಗುತ್ತದೆ. ಆರೋಗ್ಯ ಮತ್ತು ಸಂಪತ್ತಿನ ಪ್ರತೀಕವಾದ ಈ ದೇವಿಯನ್ನು ದೇವತೆಗಳ ಸೈನ್ಯದ ನಾಯಕಿ ಎನ್ನಲಾಗಿದೆ. ಮೂರು ಕಣ್ಣುಗಳನ್ನು ಹೊಂದಿರುವ ದೇವಿ ಕಮಲದ ಮೇಲೆ ಕುಳಿತು ಜ್ವಾಲಾಮುಖಿಯಂತೆ ಪ್ರಜ್ವಲಿಸುತ್ತಾಳೆ.
ಕಾತ್ಯಾಯನಿ ಪಾರ್ವತಿ ದೇವಿಯು ಮಹಿಷಾಸುರನನ್ನು ನಾಶಮಾಡುವ ಸಲುವಾಗಿ ಕಾತ್ಯಾಯನಿ ದೇವಿಯ ಅವತಾರವನ್ನು ತೆಗೆದುಕೊಂಡಳು ಎನ್ನಲಾಗುತ್ತದೆ. ಇದು ಪಾರ್ವತಿಯ ಉಗ್ರ ಅವತಾರವಾಗಿತ್ತು. ನವರಾತ್ರಿಯ ಆರನೇ ದಿನವನ್ನು ಕಾತ್ಯಾಯನಿ ಪೂಜಿಸಲು ಸಮರ್ಪಿಸಲಾಗಿದೆ. ಪಾರ್ವತಿ ದೇವಿಯು ಕಾಟ್ಯ ಋಷಿಯ ಮನೆಯಲ್ಲಿ ಜನಿಸಿದಳು ಎಂದು ಹೇಳುತ್ತದೆ, ಅದಕ್ಕಾಗಿಯೇ ದೇವಿಯ ಈ ಅವತಾರವನ್ನ ಕಾತ್ಯಾಯನಿ ಎಂದು ಕರೆಯಲಾಗುತ್ತದೆ. ಷಷ್ಠಿ ಅಂದರೆ ನವರಾತ್ರಿಯ ಆರನೇ ದಿನದಂದು ಜಗನ್ಮಾತೆಯನ್ನು ಕಾತ್ಯಾಯನಿಯಾಗಿ ಪೂಜಿಸಲಾಗುತ್ತದೆ. ಬೆಳಕು, ಸಂತೋಷ, ಸಡಗರದ ಸಂಕೇತವಾದ ಈ ದೇವಿ ಕಾತ್ಯಾಯನ ಋಷಿಯ ಪುತ್ರಿ.
ಕಾಳರಾತ್ರಿ ಕಾಳರಾತ್ರಿ ನವದುರ್ಗೆಯರಲ್ಲಿ ಏಳನೆಯವಳು. ಕೃಷ್ಣ ವರ್ಣವನ್ನು ಹೊಂದಿದ್ದಾಳೆ. ಕೆದರಿದ ಕೂದಲು, ಮಿಂಚಿನಂತೆ ಹೊಳೆಯುವ ಕಂಠಿಹಾರ ಧರಿಸಿದ್ದಾಳೆ. ಪಾರ್ವತಿ ದೇವಿಯು ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರನ್ನು ತನ್ನ ಚಿನ್ನದ ಚರ್ಮವನ್ನು ತೆಗೆದು ಕೊಂದ ನಂತರ ಅವಳಿಗೆ ಕಾಳರಾತ್ರಿ ಎಂದು ಹೆಸರು ಬಂದಿದೆ. ಅವಳನ್ನು ತನ್ನ ಅತ್ಯಂತ ಉಗ್ರವಾದ ಅಂಶದಲ್ಲಿ ಪಾರ್ವತಿ ದೇವಿಯೆಂದು ಪರಿಗಣಿಸಲಾಗಿದೆ. ಆಕೆಯ ಎಡಗೈಗಳು ಖಡ್ಗಕೊಕ್ಕೆಯನ್ನು ಹಿಡಿದಿರುತ್ತಾಳೆ. ದೇವಿಯ ರೂಪ ಭಯಾನಕವಾಗಿದ್ದರೂ ಈ ಕಾಳರಾತ್ರಿಯನ್ನು ಆರಾಧಿಸಿದರೆ ಸಮೃದ್ಧಿ, ಅಭಿವೃದ್ಧಿ ದೊರೆಯುತ್ತದೆ. ಈಕೆಯನ್ನು ಪೂಜಿಸುವುದರಿಂದ ಶುಭಫಲಗಳನ್ನು ನೀಡುತ್ತಾಳೆ. ಆದ್ದರಿಂದ ಈಕೆಯನ್ನು ಶುಭಂಕರಿ ಎಂದು ಕರೆಯಲಾಗುತ್ತದೆ. ಮಹಾಗೌರಿ ಅಷ್ಟಮಿ ಅಂದರೆ ಎಂಟನೇ ದಿನದ ಅವತಾರವೇ ಮಹಾಗೌರಿ. ಶಾಂತ ಸ್ವರೂಪದವಳು. ಶ್ವೇತ ಕಮಲಾದಷ್ಟೇ ಶುಭ ಪವಿತ್ರ ಕಾಂತಿಯನ್ನು ಹೊಂದಿದ್ದಾಳೆ. ಈಕೆಯನ್ನು ಅನ್ನಪೂರ್ಣೆ ಎಂದು ಕರೆಯಲಾಗುತ್ತದೆ. ತನ್ನನ್ನು ಪೂಜಿಸುವ ಭಕ್ತರಿಗೆ ತಾಯಿ ಇಷ್ಟಾರ್ಥ ಸಿದ್ಧಿರಸ್ತು ಎಂದೇ ಆಶೀರ್ವದಿಸುತ್ತಾಳೆ. ಎತ್ತಿನ ಮೇಲೆ ಕುಳಿತಿರುವ ಈ ದೇವಿಗೆ ನಾಲ್ಕು ಕೈಗಳಿವೆ. ತಾಯಿಯ ಎಂಟನೇ ರೂಪವನ್ನ ಮಹಾಗೌರಿ ಎನ್ನಲಾಗುತ್ತದೆ. ಈಕೆ ಸಹ ಶ್ವೇತವರ್ಣದ ಬಟ್ಟೆಗಳನ್ನ ಧರಿಸಿರುತ್ತಾಳೆ. ಶಿವನಿಗಾಗಿ ತಪಸ್ಸು ಮಾಡಿದ ಗೌರಿಗೆ ಈ ದಿನ ಮೀಸಲಿಡಲಾಗಿದೆ. ಮಹಾಗೌರಿ ದೇವಿಯು ಶಂಖ, ಚಂದ್ರ ಮತ್ತು ಕುಂಡದ ಬಿಳಿ ಹೂವಿನೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಬಿಳಿ ಬಟ್ಟೆಗಳನ್ನು ಧರಿಸುವುದರಿಂದ ಅವಳನ್ನು ಶ್ವೇತಾಂಬರಧರಿ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಸಿದ್ಧಿದಾತ್ರಿ ಸಿದ್ಧಿದಾತ್ರಿ ನವದುರ್ಗೆಯರಲ್ಲಿ ಕೊನೆಯವಳು. ಈ ದೇವಿಯು ಎಲ್ಲಾ ಎಂಟು ಸಿದ್ಧಿಗಳನ್ನು ಒಳಗೊಂಡಿದ್ದಾಳೆ. ಸಿಂಹಿಣಿಯಾದ ಇವಳು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಸಮಸ್ತ ಕಾರ್ಯಗಳಿಗೂ ಸಿದ್ಧಿಯನ್ನು ದಯಪಾಲಿಸುವ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಸಕಲ ಇಷ್ಟಾರ್ಥಗಳು ಕೈಗೂಡುತ್ತವೆ. ನವರಾತ್ರಿಯಂದು ದೇವಿಯ ಈ 9 ರೂಪಗಳನ್ನು ಪೂಜಿಸುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗೋಣ.